ನಮಸ್ಕಾರ ಎಲ್ಲ ಗೋವಾ ಕನ್ನಡಿಗರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು. ಯಾಕಂತ ಹೇಳಿದರೆ, ನಾಳಿನ ದಿವಸ ಇಡೀ ವಿಶ್ವದ ಎಲ್ಲ ಒಂದು ನೋಟ ನಮ್ಮ ಭಾರತ ದೇಶದಲ್ಲಿದೆ. ಯಾಕಂತ ಹೇಳಿದರೆ, ನಮ್ಮ ಭಾರತದ ಲೋಕತಂತ್ರ, ಅತಿ ದೊಡ್ಡ ಲೋಕತಂತ್ರದಲ್ಲಿ ಆರಿಸಿ ಬರುವಂತಹ ಪ್ರಧಾನಮಂತ್ರಿಯಂತಹ ದಿನ ನಾಳಿನ ದಿನ. ಅದಕ್ಕಾಗಿ ನಾಳಿನ ದಿನ ಎಲ್ಲ ಗೋವಾ ಕನ್ನಡಿಗರು ಹಾಗೂ ಇಡೀ ದೇಶದ ಎಲ್ಲ ಅಭಿಮಾನಿಗಳು, ಎಲ್ಲ ಬಿ ಜೆ ಪಿ ಪಕ್ಷದ ಸಪೋರ್ಟರ್ಗಳು ನಾಳಿನ ದಿವಸವನ್ನು ಒಂದು ಅತಿ ದೊಡ್ಡ ಒಂದು ತೀರ್ಮಾನದ ದಿನ ಎಂದು ಆಚೆ ನಾವು ಯೋಚನೆ ಮಾಡುತ್ತಿದ್ದೇವೆ. ಅದರಲ್ಲಿ ನರೇಂದ್ರ ಮೋದಿಯವರು ಇನ್ನೊಮ್ಮೆ ಪ್ರಧಾನಮಂತ್ರಿ ಆಗುವುದು ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಸತ್ಯವಾಗುತ್ತದೆ ನಾಳಿನ ದಿವಸದಲ್ಲಿ. ಯಾಕೆಂದರೆ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವಂತಹ ಶುಭ ದಿನ ನಾಳಿನ ಮಧ್ಯಾಹ್ನ ತನಕ ಬರುವಂತಹ ದಿನ ಇದೆ. ಅದಕ್ಕಾಗಿ ನಾವೆಲ್ಲ ಗೋವಾ ಕನ್ನಡಿಗರು ಯಾವ ರೀತಿ ಪ್ರಯತ್ನ ಮಾಡಿದ್ದೇವೆ, ಅದರ ಫಲ ನಮಗೆ ನಾಳಿನ ದಿವಸದಲ್ಲಿ ಸಿಗುತ್ತದೆ. ತಾವೆಲ್ಲರೂ ಮಾಡಿದಂತಹ ಪ್ರಯತ್ನಗಳಿಗೆ ಫಲ ಕೂಡ ನಾಳೆ ಸಿಗ್ತದೆ. ಅದಕ್ಕಾಗಿ ಇನ್ನೂ ಕೂಡ ನಾವು ಎಲ್ಲರೂ ಇದೇ ರೀತಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಒಂದು ಇತಿಹಾಸ ರಚನೆ ಮಾಡುವಂಥ ಕೆಲಸಗಳನ್ನು ಕೂಡ ಇನ್ನು ಮುಂದೆ ನಾವು ಮಾಡ. ಅದೇ ರೀತಿ ಗೋವಾದ ಎರಡು ಸೀಟು, ನಾರ್ತ್ ಮತ್ತು ಸೌತ್, ನಾರ್ತಲ್ಲಿ ಶ್ರೀಪಾದ್ ನಾಯ್ಕ ಅವರು, ಅವ್ರ ಸೌತಲ್ಲಿ ಪಲ್ಲವಿ ಶ್ರೀನಿವಾಸ್ ಡೆಂಪೋ ಅವರು, ಈ ಎರಡೂ ಸೀಟು ಕೂಡ ನಾವು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲುತ್ತಿದ್ದೇವೆ. ಅದೇ ರೀತಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು, ರಾಜ್ಯದಲ್ಲಿ ನಮ್ಮ ಎರಡು ಕ್ಯಾಂಡಿಡೇಟ್ಗಳು, ಎಲ್ಲರನ್ನು ಗೆಲ್ಲಿಸಿ ನಾಳಿನ ದಿವಸವನ್ನು ಒಂದು ದೊಡ್ಡ ಒಂದು ವಿಜೃಂಭಣೆಯ ದಿವಸವನ್ನಾಗಿ ನಾವು ಮಾಡೋಣ ಅಂತ ಕೇಳುತ್ತೇನೆ. ಅದೇ ರೀತಿ ಗೋವಾದ ನಮ್ಮ ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲರ ಕನ್ನಡಿಗರು ಕೈ ಜೋಡಿಸಿ ಇದೇ ರೀತಿ ಯಾವ ಎಲೆಕ್ಷನ್ ಕೂಡ ಬಂದಾಗ ನಾವೆಲ್ಲ ಕನ್ನಡಿಗರು ಒಗ್ಗಟ್ಟನ್ನು ತೋರಿಸುವಂಥ ಕೆಲಸಗಳನ್ನು ಇನ್ನು ಮುಂದೆ ನಾವು ಮಾಡುತ್ತೇವೆ. ತಾವೆಲ್ಲರೂ ಕೈ ಜೋಡಿಸುತ್ತೀರಿ ಅಂತ ನಮಗೆ ವಿಶ್ವಾಸವಿದೆ. ನಮಸ್ಕಾರ.
ಕನ್ನಡ ಹಾಗೂ ಗೋವಾ ಕನ್ನಡಿಗರಿಗಾಗಿ ನೂತನವಾಗಿ ಆರಂಭಗೊಂಡಿರುವ ಗೋವಾ ಕನ್ನಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ.